ನಮಸ್ಕಾರ, Mr Nagaraj Fitness ಚಾನಲ್ಗೆ ಸ್ವಾಗತ ಗೆಳೆಯರೇ. ಇವತ್ತು twenty one days challenge ಹದಿನಾರನೇ ದಿನ ನಡೆದ ನೋಡ್ರಿ. ಎರಡು ದಿನ ಆಯಿತು ವಿಡಿಯೋ ಮಾಡಿಲ್ಲ, ಯಾಕಂತಂತ ಕಾರಣ ಭೀ ಹೇಳ್ತೀನಿ ನಾನು ನಿಮಗೂ. ಈಗ ನಾನು ನಿಮಗೂ ಈಗ ನಮ್ಮ ಗ್ರೌಂಡಿಗೆ ಬಂದೀವಿ ನಾವು. ಎಕ್ಸಸೈಸ್ ಮಾಡೋ ಹಳಿ ಜಾಗ ಇದು ರೀ. ಈಗ ರೋಡಿಗೆ ಎಕ್ಸಸೈಸ್ ಮಾಡ್ಬೋದಂತ ಕೆಲವೊಂದು ದಿವ್ಸ ಮಂದಿ ಹೇಳಿದರು, ಅದಕ್ಕೆ ನಾವು ಹೊಸ ಜಾಗ ಮಾಡೀವಿ. ಇದು ಮಾಡೋಕ್ಕೆ ನಮಗೆ ಎರಡು ದಿನ ತೋತು. ನಾವು ಭೀ ಕೆಲ್ಸಕ್ಕೆ ಹೋಗ್ತೀವಲ್ಲ, ಅದಕ್ಕೆ ವೇಟ್ ಮಾಡಾಗಲ್ಲ. ಇದು ನೋಡ್ರಿ, ಈ ಪ್ಲಾಟ್ದಾಗ ಪೂರಾ ಮಣ್ಣು ಕೆದರ್ಗೇಸಿ ಪೂರಾ ಇದು ಮಾಡೀವಿ. ಇದೆ ನೋಡ್ರಿ ಗೆಳೆಯರೇ, ನಮ್ಮದು ಎಕ್ಸಸೈಸ್ ಮಾಡೋ ಹೊಸ ಜಾಗ ಇದು ಇವತ್ತು.
ಈಗ ನಾವು ವಾರ್ಮಪ್ ಮಾಡತ್ತೀವಿ. ಒಂದು ಮೂರು ವಾರ್ಮಪ್ ಮಾಡಿಗಿಸಿ ಎಕ್ಸಸೈಸ್ ಸ್ಟಾರ್ಟ್ ಮಾಡೋಣ. ವಾರ್ಮಪ್ದಾಗ ನಮ್ಗೆ ಎಷ್ಟು ಬರ್ತದೆ, ನಮ್ಗೆ ಎಷ್ಟು ಗೊತ್ತವ ಅಷ್ಟು ಮಾಡಬೇಕು. ವಾರ್ಮಪ್ದಾಗ ಏನೇನು ಮಾಡ್ಬೇಕು ಗೊತ್ತಿಲ್ಲ ಅಂದ್ರೆ ಯೂಟ್ಯೂಬ್ದಾಗ ನೋಡ್ರಿ ಗೆಳೆಯರೆ. ನಾನು ವಿಡಿಯೋದಾಗ ವಾರ್ಮಪ್ಗಳು ಮೂರು ನಾಲ್ಕು ಮಾಡ್ತೀನಿ, ಅವು ನೋಡ್ರಿ. ನಾವು ಎಕ್ಸಸೈಸ್ ಮಾಡೋ ಗ್ರೌಂಡ್ದಾಗ ಒಬ್ಬ ಫ್ರೆಂಡ್ ಸಿಕ್ಕಿದ ಗೆಳೆಯರೆ. ಅವ ಭೀ ನನ್ನ ಸಂಗಟ ಎಕ್ಸಸೈಸ್ ಮಾಡ್ತೀನಣ್ಣ ಅಂತಂದ. ಇಬ್ಬರು ಎಕ್ಸಸೈಸ್ ಮಾಡತ್ತೀವಿ ನೋಡ್ರಿ. ಹಾಂ, ನಡ್ಬರ್ಕ್ ಬಾಸ್ ಕೂತಿದ್ದಾರೆ. ಇದು ಪೂರಾ ಗ್ರೌಂಡಿನ ಮಾಲಕರು ನೋಡ್ರಿ ಯಾರು ನಡ್ಬರ್ಕ್ ಕೂತವ್ರು.
ಈಗ ನಮ್ಮದು ಎರಡು ನೂರು Hanuman dand ಮುಗಿದಿದೆ. ಈಗ ನಾವು ನಾರ್ಮಲ್ ಪುಷಪ್ ಮಾಡೋಣ. ಹದಿನೈದು, ಎರಡು ಸೆಟ್ದಾಗ ಹದಿನೈದು ಹದಿನೈದು ಮೂವತ್ತು ಸಾರಿ ಮಾಡಮ್. ಸರಿ, ನೀ ಬಂದಿದ್ದು ಬರೋ.
ನಡ್ರಿ, ಹದಿನೈದು ಪುಷಪ್, ಎರಡನೇ ಸೆಟ್.
ಗೆಳೆಯರೇ, ನಂದು ಎರಡು ನೂರು Hanuman dand ಮಾಡಿದ್ದು ಅದು ಶಾರ್ಟ್ ವಿಡಿಯೋದಾಗ ಬಿಡ್ತೀನಿ, ದಯವಿಟ್ಟು ನೋಡಿರಿ. ನಮ್ಮದು ಎಲ್ಲ ಎಕ್ಸಸೈಸ್ ಆದ ನಂತರ ಹತ್ತು ನಿಮಿಷ ಧ್ಯಾನದಲ್ಲಿ ಕುಂದ್ರಬೇಕು ಗೆಳೆಯರೇ. ಇದು ಭಾಳ ಇಂಪಾರ್ಟೆಂಟು ಧ್ಯಾನದಲ್ಲಿ ಕುಂದ್ರೋದು.